ನೀವು ಇಂಗ್ಲಿಷ್ ಮಾತನಾಡಲು ಕಲಿಯಬೇಕೇ? ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ? ಹಾಗಂದರೆ ಇಂತಹ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರಂತ ಕಲಿಯಬೇಕು. ಇಂತಹ ಶಬ್ದಗಳನ್ನು ಕಲಿತರೆ ನೀವು ಓದಲು ಮತ್ತು ಮಾತನಾಡಲು ತುಂಬಾ ಸರಳವಾಗಿ ಕಲಿಯುತ್ತೀರಿ. ಮತ್ತು ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ಇಂಗ್ಲಿಷ್ ಕಲಿಯಿರಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಪಡೆಯಿರಿ. ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಗೆಟ್, ಗೆಟ್.
ದೆವ್ವ.
Ghost, ghost.
ಉಡುಗೊರೆ.
Gift, gift.
ಹುಡುಗಿ.
Girl, girl.
ಗೆಳತಿ.
Girlfriend, girlfriend.
ನೀಡಿ.
Give, give.
ನೀಡಿದ.
Given, given.
ಸಂತೋಷವಾಗಿದೆ.
Glad, glad.
ನೋಟ.
Glance, glance.
ಗಾಜು.
Glass, glass.
ಜಾಗತಿಕ.
Global, global.
ಕೈಗವಸು.
Glove, glove.
ಹೋಗು.
Go, go.
ಗುರಿ.
Goal, goal.
ದೇವರು.
God, God.
ಚಿನ್ನ.
Gold, gold.
ಚಿನ್ನದ.
Golden, golden.
ಹೋದರು.
Gone, gone.
ಒಳ್ಳೆಯದು.
Good, good.
ಸಿಕ್ಕಿತು.
Got, got.
ಆಡಳಿತ.
Governor, governor.
ಸರ್ಕಾರ.
Government, government.
ರಾಜ್ಯಪಾಲ.
Governor, governor.
ದೋಚಿದ.
Grab, grab.
ದರ್ಜೆ.
Grade, grade.
ಪದವೀಧರ.
Graduate, graduate.
ಭವ್ಯ.
Grand, grand.
ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.
ಸ್ಕ್ರೀನ್ ಮೇಲೆ ಕಾಣಿಸಿರುವ ನಮ್ಮ ಚಾನೆಲ್ ವಿಡಿಯೋಗಳನ್ನು ನೋಡಿ ಸರಳವಾಗಿ ಇಂಗ್ಲಿಷ್ ಕಲಿಯಿರಿ.